ನಮಸ್ಕಾರ ಎಲ್ಲರಿಗೂ. ಅಂತ ಇಂತ ಇವತ್ತು ರೈಡಿಂಗ್ ಬಂದ್ವಿ. ಎಲ್ಲರಿಗೂ mister three sixty viewer ಚಾನಲ್ಗೆ ಎಲ್ಲರಿಗೂ ನಮಸ್ಕಾರ.
ನನ್ನ ಕಡೆಯಿಂದ ಸುಸ್ವಾಗತ.
ಆ ನಮ್ಮ ವಿಠಲ್ ಅವರು ಒಳ್ಳೆ ಹೊಸ ಚಾನಲ್ ಓಪನ್ ಮಾಡಿ ಅಂತ ಇಂತ ಎರಡು ವಿಡಿಯೋ ಆಗಿ ಮೂರನೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದಾರೆ ಇವತ್ತು. ಸೊ ಅದ್ರ ಜೊತೆಗೆ ಇವತ್ತು ನಾನು ಒಂದು ತುಂಬಾ ದಿನ ಆಯ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದು ಒಳ್ಳೆ ಜಾಗ ಇತ್ತು, ಒಳ್ಳೆ ವ್ಯೂ ಇತ್ತು. ಸೊ ವಿಠಲ್ ಜೊತೆಗೆ ನಾನು ಈ ವ್ಯೂನ ನಿಮ್ಗೂ ತೋರ್ಸ್ಬೇಕು ನನ್ನ ಚಾನಲ್ ಇಂದ ಅಂತಂದು ಆಸೆ ಪಟ್ಟು ಈ ಚಾನಲ್ ಈ ವ್ಯೂನ ಎಲ್ಲ ತೋರಿಸ್ತಾ ಇದೀನಿ. ಒಳ್ಳೆ ವ್ಯೂ ಇದು, ಫುಲ್ ಸಖತ್ ವ್ಯೂ ಇದೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದೀವಿ ಇಬ್ರು. ಸಖತ್ ಎಫರ್ಟ್ಸ್ ಹಾಕಿ ಚಾನಲ್ ಅಲ್ಲಿ ಫುಲ್ ನೀರ್ ಬಂದೈತೆ ಅಂತ ಇಂತ ಇವತ್ತು ಏನೇನೋ ಒಂದೇ ಕುದುರೆ ಹಿಡ್ಕೊಂಬಂದು, ಯಾವಾಗ್ಲೂ ಎರಡ್ ಕುದುರೆ ಹಿಡ್ಕೊಂಬಂದು ಏನೇನೋ ಸಾಹಸ ಮಾಡ್ತಿದ್ವಿ. ಇವತ್ತು ಒಂದೇ ಕುದುರೆಯಲ್ಲಿ ಸಾಹಸ ಮಾಡ್ತಿದೀವಿ. ಒಂಟಿ ಸಲಗ ತರ ಆಗ್ಬಿಟ್ಟೈತೆ ಇವತ್ತು.
ಅಂದ್ರೆ ಒಳ್ಳೆ ರೈಡಿಂಗ್ ಆಗಿದೆ ಇವತ್ತು. ಎಸ್ಪೆಷಲಿ ಸಂಕೇತ್ ಅವ್ರು ನನಗೆ ಇವತ್ತು ನನ್ನ ಜೊತೆಗೆ ರೈಡಿಂಗ್ ಅಲ್ಲಿ ಇಲ್ಲ ಅಂತ ಬೇಜಾರಷ್ಟೇ.
ಸೊ
ಬಟ್ ಅವ್ರು ಇದ್ದಿದ್ರೆ ಬಹಳ ಎಂಜಾಯ್ ಮಾಡ್ಬೋದಿತ್ತು.
<laughs> ಇಲ್ಲ, ಏನೇ ಆಗೋದಾಗ್ಲಿ ಒಳ್ಳೇದೇ ಆಗುತ್ತೆ ಆಗೋದಾಗ್ಲಿ. ಸೊ ಒಳ್ಳೆ ವ್ಯೂ ಐತೆ, ತೋರ್ಸನ್ ಬಾ ಇಲ್ಲಿ. ನಾನು ನೋಡ್ದೆ ಇವಾಗ. ಸೊ ಅದೇ ತರ ಸಖತ್ ವ್ಯೂ ಐತೆ ನೋಡಿ. ಫುಲ್ ಚಾನಲ್ ಎಲ್ಲ ತುಂಬಿ ಎಷ್ಟು ಡೀಪ್ ಐತೆ. ಫುಲ್ ಚಾನಲ್ ನೀರ್ ಬಿಟ್ಟಿದಾರೆ ಇವಾಗ. ಸಖತ್ ವ್ಯೂ. ಏನ್ ಮಾಡೋದು ವಿಠಲ್, ಅದೃಷ್ಟ ಇಲ್ಲ ಅಲ್ಲಿಗೆ ಹೋಗಿ ರೈಡ್ ಮಾಡೋ ಅಷ್ಟು.
ನಮ್ದು ಏನಿತ್ತು ಪ್ಲಾನ್ ಅಂತಂದ್ರೆ ಇವತ್ತು ಎಸ್ಪೆಷಲಿ ಇವತ್ತು ನಾವು ಚಾನಲ್ ಅಲ್ಲಿ ನೀರ್ ಇದ್ದಿಲ್ಲ. ಹೇಳ್ಬೇಕಂದ್ರೆ ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ಅಂದ್ ಏನಪ್ಪಾ ಅಂತಂದ್ರೆ ವಾಕಬಲ್ ಅಲ್ಲಿ ಇತ್ತು, ಮಳೆ ನೀರ್ ಅಷ್ಟೇ ಇದ್ದಿದ್ದು.
ಹೌದು, ಮಳೆ ನೀರ್ ಮಳೆ ನೀರ್ ಹರಿಯೋದು, ಮಳೆ ನೀರ್ ಹರಿಯೋದು
ಬಟ್ ಏನಪ್ಪಾ ಅಂತಂದ್ರೆ ಇವತ್ತೆಲ್ಲ ನೀರ್ ಬಿಟ್ಬಿಟ್ಟಿದ್ದಾರೆ. ನಮ್ ಪ್ಲಾನ್ ಇದ್ದಿದ್ದೆ ಚಾನಲ್ ಓಡಿಸ್ಬೇಕಂತ, ಎರಡು ಕುದುರೆನ ಒಳ್ಳೆ ಚಾನಲ್ ಅಲ್ಲಿ ಓಡಿಸ್ಬೇಕಂತ ಇತ್ತು. ಬಟ್ ಏನ್ ಮಾಡ್ತಾರೆ, ನಮ್ ಬ್ಯಾಡ್ ಲಕ್ ಅಷ್ಟೇ.
ಆಗ್ಲ, ಏನ್ ಮಾಡಕ್ಕಲ್ಲ. ಈ ಇವತ್ತಿಗೆ ಏನ್ ಮುಗ್ದಿಲ್ಲ, ಡೇ ಬೈ ಡೇ ಇದ್ದೇ ಇರ್ತೀವಿ, ಮಾಡೇ ಮಾಡ್ತೀವಿ ವಿಡಿಯೋನ, ಡೇ ಬೈ ಡೇ ತೋರಿಸ್ತೀವಿ. ಇವಾಗ ವಿಠಲ್ ಅವ್ರು ಒಳ್ಳೆ ರೈಡ್ ಮಾಡ್ಕೊಂಡ್ ಬಂದಿದಾರೆ, ಸಖತ್ತಾಗಿ ಚೆನ್ನಾಗ್ ಬಂದಿದೆ ವ್ಯೂ ಅಂತಂದ್ರು. ಸೊ ಆ ಒಂದು ಇಂಪ್ರೆಸ್ ಇಂದ ನಾನು ನನ್ನ ಚಾನಲ್ ಇವತ್ತು ಸ್ವಲ್ಪ ಹುರುಪ್ ಕೊಡೋಣ.
ನಾನು ಹೇಳ್ದೆ ಇವರಿಗೆ, ಹೇಳ್ಬೇಕಂದ್ರೆ ನನಗೆ ಬಹಳ ಆಸೆ ಇದ್ದೇನಪ್ಪ ಅಂತಂದ್ರೆ ಇಬ್ರು ನಾನು ಯಾವಾಗ್ಲೂ ಏನ್ ಇಷ್ಟಪಡ್ತೀನಿ ಅಂತಂದ್ರೆ ಎರಡು ಕುದುರೆ ಹೋಗ್ಬೇಕು, ಇಲ್ಲ ಮೂರ್ ಕುದುರೆ ಹೋಗ್ಬೇಕು, ಬಟ್ ಗ್ರೂಪ್ ಆಫ್ ಹಾರ್ಟ್ಸ್ ಹೋಗ್ಬೇಕಂತ ಬಹಳ ಆಸೆ ಇತ್ತು ನನಗೆ.
ಹೌದು,
ಬಟ್ ಏನ್ ಮಾಡ್ತೀರಾ, ನಮ್ ಸಂಕೇತ ಅವ್ರು ಹತ್ಲೇ ಇಲ್ಲ ಕುದುರೆ. ಹೇಳ್ಬೇಕಂದ್ರೆ
ಇಲ್ಲ ಇನ್ನೊಂದು ಸಖತ್ ಪೇನ್ ಆಗುತ್ತೆ ರೈಡ್ ಮಾಡಿದಾಗ. ಸೊ ನಾಳೆ ಹೊಲದ ಕೆಲ್ಸ ಅದು ಇದ್ದಾಗ ಏನು ಮಾಡಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಆ ಏನು ಮಾಡಕ್ಕಾಗಲ್ಲ.
ಅವರು ಪರ್ಸನಲ್ ಕೆಲಸ ಇರ್ತವೆ, ನಾವು ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು.
ಆರಾಮಾಗಿದಾರೆ ನಮ್ಮ ವಿಠಲ್ ಅವ್ರಿಗೆ ಸದ್ಯ, ಅವ್ರು ಮಾಡ್ತಾ ಇದಾರೆ. ಅವ್ರ ಜೊತೆ ಜೊತೆಗೆ ನಾನು ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ಪರವಾಗಿಲ್ಲ. ಇವತ್ತು ನನ್ನ ಚಾನಲ್ ಇಂದ ನಾನು ಚಿಕ್ಕದಾಗಿ ಒಂದ್ ತುಣುಕ್ ತೋರಿಸ್ತೀನಿ ರೈಡಿಂಗ್ಸ್.
But we will enjoy the lot.
ಆ ಹಾ ತುಂಬಾ ಎಂಜಾಯ್ ಮಾಡ್ರಿ. ಏನಾರು ಮಿಸ್ಟೇಕ್ಸ್ ಇದ್ರೆ ಹೇಳಿ, ನಮ್ಮಿಬ್ರ ಬಗ್ಗೆ ಏನ್ ಮಿಸ್ಟೇಕ್ಸ್ ಇದೆ, ಏನಿನ್ನು ಚೆನ್ನಾಗಿ ಯಾವ ತರ ಇನ್ನು ಒಳ್ಳೊಳ್ಳೆ ಜಾಗಗಳನ್ನ ಹುಡುಕಕ್ ಪ್ರಯತ್ನ ಮಾಡ್ತಿದೀವಿ.
ಇವತ್ತು ಎಂಜಾಯ್ ಮಾಡಿದೀವಿ ನಾವು ಇವತ್ತು
ಇದು ಒಂದು ಅಧ್ಯಾಯದಲ್ಲಿ ಇನ್ನು ಚಿಕ್ಕದ ಒಂದೇ ಮುನ್ನಡಿ ಇಡ್ತಾ ಇದೀವಿ ನಾವು. ಸೊ ನಮ್ ಮುನ್ನಡಿಗೆ ಆ ನಾವಿನ್ನು ಮುನ್ನಡಿ ಇಡ್ತಾ ಇದೀವಿ.
ಅಷ್ಟೇ ಅಷ್ಟೇ ಸಣ್ಣದು.
ನೀವು ಅಧ್ಯಾಯ ಶುರು ಮಾಡೋ ತರ ನಿಮ್ ಕಡೆಯಿಂದ ಸಪೋರ್ಟ್ ಇರ್ಲಿ ನನಗೆ. ಸೊ ಅಂಡ್ ನಮ್ಮ ವಿಠಲ್ ಅವ್ರಿಗೆ ಆ ವಿ ರೈಡರ್ಸ್ ಅಂತ ಅಂದ್ ಇವ್ರ ಚಾನಲ್, ಸೊ ಅದಕ್ಕೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ.
ಸಪೋರ್ಟ್ ಮಾಡಿ
ಸೊ ನಿಮ್ ಲೈಕ್ಸ್ ಇಂದ ಆಗ್ಲಿ, ನಿಮ್ ಸಬ್ಸ್ಕ್ರೈಬ್ಸ್ ಇಂದ ಆಗ್ಲಿ ನಾವ್ ಇನ್ನೂ ಹೆಚ್ಚಿನ ವಿಡಿಯೋಸ್ ನ ಮಾಡ್ಬೋದು.
ವಿಡಿಯೋ ಮಾಡ್ತೀವಿ. ನಮ್ದೇ ಒಂದಿನ ಕುದುರೆ ಕಟ್ತೀವಿ, ನಾವೇ ನಾವೇ ಕಟ್ತೀವಿ, ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತೀವಿ.
ನಾವೇ ಕಟ್ತೀವಿ ಒಳ್ಳೊಳ್ಳೆ ನಮ್ಮೂರಲ್ಲೇ ಇನ್ನು ಇದಕ್ಕಿಂತ ಒಳ್ಳೊಳ್ಳೆ ನೇಚರ್ ಇದೆ. ಆಕ್ಚುಲಿ ಇದು ರಾಣೆಬೆನ್ನೂರ್ ಬಂದ್ಬಿಟ್ಟು ರಾಣೆಬೆನ್ನೂರಿಂದ ಒಂದು ಹತ್ತು ಕಿಲೋಮೀಟರ್ ಮುಂದೆ ಬಂದಿದೆ ದೇವ್ರಗುಡ್ಡ ಅನ್ನೋ ಒಂದ್ ಜಾಗ. ಸೊ ಅಲ್ಲಿ ಇದು ಈ ತರ ಚಾನಲ್ ಮಾಡಿರೋದು. ಇದು ನಮ್ಮ ಎಲ್ಲಿಂದ ಅಂತಂದ್ರೆ ಅಪ್ ಟು ತುಂಗಾ ಡ್ಯಾಮ್ ಇಂದ ಇಲ್ಲಿ ಬರ್ತಾ ಇರೋದು ಇದು.
ಹೇಳ್ಬೇಕಂದ್ರೆ ಅದೇ ಹೇಳಿದ್ನಲ್ಲ ಫಸ್ಟಿಗೆ ಅಂದಾಗೆ, ಚಾನಲ್ ಅಲ್ಲಿ ನೀರ್ ಭಾಳ ಆಗ್ಬಿಟ್ಟಿದೆ. ಇಲ್ಲಾಂದ್ರೆ ಚಾನಲ್ಲೇ ನಾವು ರೈಡಿಂಗ್ ಇತ್ತು ಪ್ಲಾನ್. ಏನ್ ಮಾಡ್ತೀರಾ, ಆಗ್ಲಿ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂತೀವಿ ಅಷ್ಟೇ.
ಆಗೋದೆಲ್ಲ ಒಳ್ಳೇದಕ್ಕೆ.
ಹೆಂಗ್ ನಡೀತದ ಬರ್ಲಿ, ಹೋಗೋಣ.
ಸೊ ಕುದುರೆ ರಾಜು ಅಂತ ಇದು.
ನಮಗೆ ಕುದುರೆ ಯಾವ ತರ ಇಷ್ಟ ಅಂತಂದ್ರೆ ಕುದುರೆ ಗಾಬರಿ ಮಾಡ್ಬೇಕು, ರಾಬ್ರಿ ಆಡ ಆಡಾಡ್ಬೇಕು.
ಹೌದು,
ಅದು ನಮಗೆ ಅದು ಖುಷಿ. ನಮಗೆ ಹೇಳ್ಬೇಕಂತಂದ್ರೆ ಈಗ ಶಾಂತಿ ಸ್ವಭಾವ ಇತ್ತಂದ್ರೆ ಏನಾಗತ್ತೆ, ಆ ಕುದುರೆ ಕುಣ್ಕಂತ ಮಾಡ್ಕಂತಿದ್ರೆ ನಮಗೆ ಅದು ಮಜಾ ಕ್ರೇಜ್.
ಕ್ರೇಜ್ ಬರಲ್ಲ ರೈಡಿಂಗ್ ಅಲ್ಲಿ.
ಹಾ,
ಸೊ ಸ್ವಲ್ಪ ಕೀಟ್ಲೆ ಇದ್ರನೆ ಯಾರಿಗೇ ಆಗ್ಲಿ ಇಷ್ಟ ಆಗೋದು ಈಗಿನ ಕಾಲದಲ್ಲಿ. ಬಟ್ ಯಾ ಎಲ್ಲರಿಗೂ ಹೆಂಗ್ ಗೊತ್ತಿಲ್ಲ, ಕೆಲವೊಬ್ಬೊಬ್ರಿಗೆ ಆ ನಮ್ಮಿಬ್ರು ಬಾಂಡಿಂಗ್ ಅಲ್ಲಿ ಮಾತ್ರ ಸ್ವಲ್ಪ ಕೀಟ್ಲೆ ಇರೋಂತ ಕುದುರೆಗಳನ್ನ.
ನಮಗೆ ಅದೇ ಕುದುರೆ ನಾವು ಎಸ್ಪೆಷಲಿ ನಿಮ್ಮಿಬ್ರದ್ದು ಹೆಂಗಂತಂತಂದ್ರೆ ಕೀಟ್ಲೆ ಕುದುರೆ ಇರ್ಬೇಕು. ಹೆಂಗಂದ್ರೆ ಕುದುರೆಗಳು ಪುಟಿಬೇಕು, ಅವಾಗ ನಮಗೆ ಅದು ಖುಷಿ, ಕೂಗಾಡ್ಕಂತ ಕೇಕೆ ಹೊಡ್ಕಂತ ಹೋಗಕ್ಕೆ.
ಹೌದೌದೌದೌದು, ನಿಜ. ಆತರ ಒಂದ್ ರೈಡಿಂಗ್ ಅಲ್ಲಿ ಇಷ್ಟ ಪಡಲ್ಲ ಕೆಲವೊಬ್ಬೊಬ್ರು ಅದು.
ಹಾ, ಒಬ್ಬೊಬ್ರು ಶಾಂತಿ ಕುದುರೆ ಕೇಳ್ತಾರೆ,
ಅಂಡ್ ನಿಮಗೆ ಬೇರೆ ಕಂಟ್ರಿಯಲ್ಲಿರೋಂತ ರೈಡರ್ಸ್ ಆಗ್ಲಿ ಅವರು ಆತರ ಇಷ್ಟ ಪಡಲ್ಲ, ಬಟ್ ನಾವ್ ಇಷ್ಟ ಪಡ್ತೀವಿ.
ಇಷ್ಟಪಡಲ್ಲ,
ಅವ್ರದ್ದೊಂಥರ ಥಾಟ್ಸ್ ಆದ್ರೆ ನಮ್ದೊಂಥರ ಥಾಟ್ಸು. ರೈಡಿಂಗಿಗೆ ಮಾತ್ರ ಒಳ್ಳೆ ಜಾಗ, ಸೂಪರ್ ಜಾಗ. ಅಂತೂ ಇಂತೂ ಇಲ್ಲಿ ನೋಡಿ, ಇಲ್ಲಿ ನೀರಿಲ್ಲ ಅಂತಂದ್ರೆ ಇಳ್ದೋಗಷ್ಟು ಎಲ್ಲ ಐತೆ ಸ್ಪೆಷಾಲಿಟೀಸು. ನಾವು ಇವತ್ ನೀರ್ ಬಂದಾಗ ಬಂದ್ಬಿಟ್ಟಿದೀವಿ, ಏನು ಮಾಡಕ್ಕಾಗಲ್ಲ. ನಮ್ ಬ್ಯಾಡ್ ಲಕ್ ಅಂತ ಅನ್ಕೊಳಕ್ಕಾಗಲ್ಲ, ಎವ್ರಿಥಿಂಗ್ is good. ಏನಾಗುತ್ತೋ ಅದು ಒಳ್ಳೇದಕ್ಕೆ ಆಗೋದು. ಸೊ ಅದೇ ತರ ಇವತ್ತಿನ ರೈಡ್ ಮಾಡೇ ಮಾಡ್ತೀವಿ. ಇನ್ನೂ ಸ್ವಲ್ಪ ಪರವಾಗಿಲ್ಲ, ಇವಾಗ ಒಂದು ಕೂಲ್ ಆಗಿದ್ದಾನೆ, ನಾನೊಂದು ಒಳ್ಳೆ ರೈಡ್ ಮಾಡ್ಕೊಂತೀನಿ. ಸೊ ಅದ್ರ ನಂತರ ಮತ್ತೆ ವಿಠಲ್ ಸ್ಟಾರ್ಟ್ ಮಾಡ್ತಾರೆ. ಬನ್ನಿ ಯಾವ ತರ ಇದೆ ಅಂತಂದು. ಚೆನ್ನಾಗಿದೆ ನೇಚರ್, ಈಗ ಒಳ್ಳೆ ವ್ಯೂ ಇದೆ, ಸಂಜೆ ವ್ಯೂ. ಸೊ ಈ ವ್ಯೂ ಮುಗಿಯೋದ್ರೊಳಗೆ ಒಂದ್ ಒಳ್ಳೆ ರೈಡ್ ಮಾಡ್ಬಿಡೋಣ, ಒಂದ್ ಒಳ್ಳೆ ರೈಡ್ ಹೋಗೋಣ. ಅಲ್ಲಿ ಒಂದ್ ಬ್ರಿಡ್ಜ್ ಬರುತ್ತೆ. ಸೊ ಹಿಂಗ್ ಈ ಚಾನಲ್ ನ ಹಿಂಗ್ ಒಂದ್ ರೌಂಡ್ ಹಾಕೊಂಡ್ ಬರ್ಬೇಕು ಅಂತ ಪ್ಲಾನ್ ಮಾಡಿದೀನಿ. ಸೊ ನನ್ ಜೊತೆಗೆ ವಿಠಲ್ ಅವರು ಬರ್ತಾರೆ. ಸೊ ನೋಡೋಣ ಯಾವ ತರ ಆಗುತ್ತೆ. ಕ್ರೇಜಿ ವ್ಯೂ ಇದೆ. ಸೊ ಅದು ವಿಡಿಯೋ ಔಟ್ಪುಟ್ ಬಂದ್ಮೇಲೆ <laughs> ಗೊತ್ತಾಗೋದು.
ಗೊತ್ತಾಗದು.
ನಾವ್ ಯಾವ್ದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಏನೂ ಮಾಡ್ತಾ ಇಲ್ಲ. ಎಕ್ಸ್ಪೆಕ್ಟೇಷನ್ ಯಾವತ್ತೂ ವರ್ಕೌಟ್ ಆಗಲ್ಲ ಅನ್ನೋದು ನಮಗೆ ಗೊತ್ತು. ಸೊ ಹಂಗಾಗಿ ಬಿಟ್ಟಿದೀವಿ. ಬನ್ನಿ ರೈಡ್ ಮಾಡೋಣ.
ಈಗ ಕರಿ ಮುಷ್ಯ ನೋಡ್ತೀವಿ. ಕರಿ ಮುಷ್ಯ ನೋಡಿ ಎಷ್ಟು ಚೆನ್ನಾಗಿದೆ ಕರಿ ಮುಷ್ಯ. ಹೆಂಗ the group of big monkeys, family pack, the group of big monkeys.
ಓಹೋ, full family ಇಲ್ಲೇ ಇದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿರೋಂತ ವಿಶೇಷ ಮುಷ ಇವು ನಮ್ ಕಡೆಗೆ.
ಕರಿ ಮುಷ್ಯ ಅಂತಾರೆ ಅವನ್ನ. ತಳಿ ತಳಿ ತಳಿ
ಆ ಇದು ಒಂಥರ ವಿಭಿನ್ನ ತಳಿ.
ವಿಭಿನ್ನ ತಳಿ.
ಹಂಗೆ ಸ್ಟಿಕ್ ಇರ್ಬೇಕಾದ್ರೆ
All the best, congrats. ಈ ರೈಟಿಗೆ ಈ ಕುದುರೆ ಹತ್ತು
ರೈಟ್ ಅಂದ್ರೆ ಸೇಫ್ ಆಗಿ ಬಾ ಅಂತಾನ.
ಹತ್ತಿ ಹತ್ತಿ ಶಂಕರ್
ಸರಿ ಸರಿ ಸರಿ, ಬನ್ನಿ ನೋಡೋಣ. ತುಂಬಾ ದಿನ ಆಯ್ತು.
ಹತ್ತಿ ಒಂದೇ ಜಂಪಲ್ ಹತ್ಬೇಕು.
ಹಿಂಗ ಫುಲ್ ಹತ್ಬಿಡ್ಲಾ?
ಹಾ, ಜಂಪಲ್ ಹತ್ಬೇಕು.
ಓಹೋ, ಒಳ್ಳೆ ಒಳ್ಳೊಳ್ಳೆ ಟಾಸ್ಕ್ ಕೊಡ್ತೀಯ.
ಬಿಡಿ ಲಗಮ್ ಬಿಡಿ, ಆರಾಮಾಗಿರ್ರಿ. ಹಾ, ಆರಾಮ್ ಹತ್ತಿ ನೀವು ಅಷ್ಟೇ. ಎಲ್ಲ
ತುಂಬಾ ದಿನ ಆಯ್ತು, ಎಷ್ಟೋ ವರ್ಷಗಳ ಮೇಲೆ, ವರ್ಷ ಏನಿಲ್ಲ ತಿಂಗಳುಗಳ ಮೇಲೆ ಈ ತರ.
ಹಾ, ತಿಂಗಳ ಮೇಲೆ ಆಲ್ಮೋಸ್ಟ್ ಅಂದ್ರೆ ಹಾರಿದ್ದಿಲ್ಲ ಅವನು.
ಹಾ ಹೌದು, ಯಾವಾಗ ನಾರ್ಮಲ್ ಸ್ಯಾಡಲ್ ಇಲ್ದೇನೆ ಓಡ್ಸಿ ನಾನ್ ಚಿಕ್ಕವನಿದ್ದಾಗಿಂದ ಅಭ್ಯಾಸ. ಸೊ ಸ್ಯಾಡಲ್ ಹಾಕೊಂಡ್ ಇವಾಗ ಪ್ರಾಕ್ಟೀಸ್ ಮಾಡಿರೋದ್ರಿಂದ ಸ್ಯಾಡಲ್ ಇಲ್ದೆ ಓಡ್ಸಕ್ ಆಗಲ್ಲ. ಆ ಇವಾಗ ಸ್ಯಾಡಲ್ಗೆ ಅಡ್ಜಸ್ಟ್ ಆಗಿರೋದ್ರಿಂದ ಸ್ಯಾಡಲ್ ಇಲ್ದೆ ಏನು ಮಾಡಕ್ ಆಗಲ್ಲ, ಸ್ಯಾಡಲ್ ಇಲ್ದೆ ಲಾಂಗ್ ರೈಡ್ ಹೋಗಕ್ ಆಗಲ್ಲ.
ಏನಪ್ಪಾ ಅಂತಂದ್ರೆ ಸ್ಯಾಡಲ್ ಅಲ್ಲಿ ಇರೋ ಸಿಗೋ ಕಂಫರ್ಟ್, ಆಮೇಲೆ ಏನು ಭರವಸೆ ಅಂದ್ರೆ ನಾವ್ ಏನೋ ನಾವು ಕುದುರೆ ಏನೇ ಮಾಡಿ.
ಹೌದು,
ಯಾಕಣ?
ಯಾಕಣ್ಣ, ಯಾವ್ರು ನಿಂದು?
ಒಳನಳ್ಳಿ.
ಬಾ, ರೈಟ್ ಮಾಡಿಸ್ತೀನಿ ಬಾ.
ಭರವಸೆ ಇರ್ತದೆ. ಅದು ಎಷ್ಟೇ ಆಟ ಆಡಿದ್ರು ನಮಗೆ ಹೆದರಿಕೆ ಇಲ್ಲ. ಕಾಲಲ್ಲಿ ಗ್ರಿಪ್ ಇರುತ್ತೆ. ಪ್ಲಸ್ ನಮ್ದು ಏನಪ್ಪ ಅಂತಂದ್ರೆ ಮಂಡಿ ನಮ್ದು ಹೇಳ್ಬೇಕಂದ್ರೆ ಸ್ಪೇಸ್ ಮಂಡಿನ ನಮಗೆಲ್ಲ ಫುಲ್ ಹೋಲ್ಡ್. ಅದಕ್ಕೋಸ್ಕರ ಆಲ್ಮೋಸ್ಟ್ ಎಲ್ಲ ಸ್ಯಾಡಲ್ ನಾವು ಬೇರೆ ಬ್ಯಾಗ್ ಹೊಡಿತೀವಿ, ಇಲ್ಲ ಅಂತಲ್ಲ.
ಕಡೆನೆ ಪ್ಲಾನ್ ಮಾಡಿದ್ದೀನಿ ಹೋಗಕ್ಕೆ. ಸೊ ಒಳ್ಳೆ ವ್ಯೂ ಸಿಗ್ತಾ ಇದೆ, ಸಖತ್ ರೈಡು, ಕ್ರೇಜಿಯಾಗಿ ನಿಂತಿದ್ದಾನೆ ಎಮ್ ಜಿ. ಏನಾರ ಪ್ಲಾನ್ ಮಾಡ್ತಾರೆ ಎಲ್ಲರೂ. ಸೊ ಬನ್ನಿ ನೆಕ್ಸ್ಟ್ ರೈಡ್ ಹೋಗೋಣ, ಯಾವ ಥರ ಇದೆ ಅಂತಂದು. ಹ್ಮ್. ಚಲ್ ಬಿಡ, ಹಾಗೆ ಚಲ್ ಚಲಾಗೆ ಚಲಾಗೆ ಚಲ್ ಬಾಸ್ ಬೇಡ. ಸೊ ನನಗೂ ಅಡ್ಜಸ್ಟ್ ಆಗಿದ್ದಾನೆ. ಆ, ನಮ್ಮ ವಿಠಲ್ ಹೇಳಿರೋ ಥರ ಎಮ್ ಜಿ, ಇನ್ನೇನು ಹೊಸದಾಗಿ ಎಮ್ ಜಿ ಅಂತಾನೆ ನಾಮಕರಣ ಮಾಡ್ಬೇಕಷ್ಟೇ ನಮಗೋಸ್ಕರ. ಅದ್ರ ಮೂಲತಃ ನೇಮ್ ಬಂದ್ಬಿಟ್ಟು ರಾಜ ಅಂತ ಇಟ್ಟಿದ್ರು ಅವ್ರ ಹೆಸರ. ಸೊ ಎಮ್ ಜಿ ಅಂತ ನಾವು ಹೊಸದಾಗಿ ಹೆಸರಿಡೋಣ. ಸ್ವೀಟ್ ಅಂಡ್ ಶಾರ್ಟ್ ಆಗಿ ಚೆನ್ನಾಗಿದೆ.
Short M J M J ಮೇರಿ ಜಾನ್ ಅಂತ ಹೇಳಿ.
M J ಅಂತ ಅಂದು. ಎಮ್ ಜೆನಾ?
M J J M J ಅಂತ ಹೇಳಿ, ಮೇರಿ ಜಾನ್ ಅಂತ ಹೇಳಿ, ಸ್ವೀಟ್ ಬಾಯ್.
ಸಾರಿ ಸಾರಿ ಎಮ್ ಜೆ ಅಂತೆ. ರೈಡ್ ಅಂತಂದ್ರೆ ನೋಡೋಣ, ಒಂದ್ ಚಾಲ್ ಹೋಗಕ್ಕೆ ಅಂಡ್ ಗ್ಯಾಲಪ್ ಎರಡು ಟ್ರೈ ಮಾಡ್ತೀನಿ, ಯಾವ್ದಾಗುತ್ತೋ ಅದ್ ಮಾಡೋಣ. ಆ, ಬನ್ನಿ ಮೂವ್ ಆಗೋಣ. ಚಲಾಗಿ ಅಲ್ಲ ಚಲ ಅಲ್ಲ ಅಲ್ಲ ಚಲ್ ಬೇಟ, ಪರವಾಗಿಲ್ಲ. ರೈಡ್ ಹೋಗ್ತಾನೆ, ಚೆನ್ನಾಗಿ ಹೋಗ್ತಾನೆ, ಒಳ್ಳೆ ಮೂವ್ ಆಗ್ತಾ ಇದ್ದಾನೆ ಎಮ್ ಜೆ. ಚಲಾಗೆ ಅಲ್ಲಲ್ಲ ಚಲ್ ಅಲ್ಲ ಚಲ್ ಅಲ್ಲಲ್ಲ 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 ಚಲ್ ಅಲ್ಲಲ್ಲ ಅಲ್ಲಲ್ಲ ಚಲ್ ಅಲ್ಲಲ್ಲ ಚಲ್ ಅಲ್ಲಲ್ಲ. ಸ್ವಲ್ಪ ಸ್ವಲ್ಪ ತೊಂದರೆ ಕೊಡ್ತದಾನೆ ಯಾವ್ದ್ರಲ್ಲಿ ಅಂತ ಅಂದ್ರೆ ರೈಡಿಂಗ್ ಅಲ್ಲಲ್ಲ. ಸೊ ಚಾಲ್ ಅಂತ ಬರುತ್ತೆ, ಚಾಲಲ್ಲಿ ಯಾಕೋ ಕರೆಕ್ಟಾಗಿ ಸೆಟ್ ಆಯ್ತಾ ಇಲ್ಲ, ಗ್ಯಾಲಪ್ ಬಿಟ್ಟಿರೋದ್ರಿಂದ ಆ, ಸ್ವಲ್ಪ ಪ್ರಾಬ್ಲಮ್ ಮಾಡ್ತಾ ಇದ್ದಾನೆ. ಸೊ ಟ್ರೈ ಮಾಡ್ತೀನಿ ಅವ್ರ ಕೈಲಿ, ಅದ್ ನನ್ನ ಕೈಲಿ ಬೇರೆ ಹಿಡ್ಕೊಂಡು ವಿಡಿಯೋ ಸರಿ. ಅಲ್ಲಲ್ಲ ಚಲ ಅಲ್ಲಲ್ಲ ನೋಡಿ, ಅಂತೂ ಇಂತೂ ಚಾಲು ಹೋಗ್ತಾ ಇದ್ದಾನೆ, ಪರವಾಗಿಲ್ಲ. ನಾನು ಹಿಡ್ಕೊಳ ಸರಿಯಾಗಿ ಬಿಟ್ಟಿರ್ಲಿಲ್ಲ ಅದನ್ನ ಕರೆಕ್ಟ್ ರೈಡಿಂಗಿಗೆ. ಅಲ್ಲಲ್ಲ ಚಲ ಅಲ್ಲಲ್ಲ ಪರವಾಗಿಲ್ಲ, ಒಳ್ಳೆ ಚಾಲಲ್ಲಿದ್ದಾನೆ. ಬಟ್ ಕೂರಿಸ್ಬೇಕು, ಸೆಟ್ ಮಾಡಿಸ್ಬೇಕು. ನಾವು ಪ್ರತಿ ಸಲ ಕ್ಯಾಲಪ್ಪಿ ಬಿಡ್ತಾ ಬಿಡ್ತಾ ಅದನ್ನ ಚಾಲ್ನ ಮರ್ಸ್ಬಿಡ್ತೀವಿ. ಅದಕ್ಕೆ ಚಾಲ್ ಅಷ್ಟು ಇಷ್ಟ ಆಗಲ್ಲ, ಕುದುರೆ ತುಂಬಾ ಸುಸ್ತಾಗ್ಬಿಡ್ತವೆ. ಕುದುರೆ ಸುಸ್ತಾಗೋದ್ರ ಜೊತೆ ನಾವು ಸುಸ್ತಾಗ್ತೀವಿ. ಇಲ್ಲೇ ಒಂದು ಒಳ್ಳೆ ಬ್ರಿಡ್ಜ್ ಬಂತು. ಹ ಬಾಸ್ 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 ಬೇಡ ಬಾಸ್.
ಆ ಕೆಲವೊಂದ್ ಕುದುರೆ ನೀರಲ್ಲಿ ಕಾಲಿಡಕ್ ಇಷ್ಟ ಪಡಲ್ಲ. ಸೊ ಇದೇನು ಆ ತರ ಏನ್ ಪ್ರಾಬ್ಲಮ್ ಮಾಡಿಲ್ಲ, ನೀರಲ್ಲಿ ಹೋಗ್ತಾ ಐತೆ, ಏನ್ ತೊಂದ್ರೆ ಇಲ್ಲ. ಕರಲ್ಲ ಕರ, ಶಬಾಷ್ ಶಬಾಷ್, ಆಹಾ ಶಬಾಷ್, ಆಹಾ. ಹ್ಮ್ ಇದು ಗ್ಯಾಲಪ್ ಅಂತಾರೆ. ಸೊ ಈ ತರ ಸ್ಪೀಡ್ ಏನು ಹೋಗ್ಬಿಡ್ಬೋದು ಕುದುರೆ. ಚಾನಲ್ ಏರಿಯಾ ಇದು, ಸ್ವಲ್ಪ ಅದರಲ್ಲೂ ಮೀಡಿಯಂ ಸ್ಪೀಡಲ್ಲೇ ಹೋಗ್ಬೇಕು. ಆದಷ್ಟು ಟಾರ್ ರೋಡ್ನ ಅವಾಯ್ಡ್ ಮಾಡ್ಬಿಟ್ಟು ಈ ತರ ಮಣ್ ರೋಡು ಚೆನ್ನಾಗಿರೋ ಪ್ಲೇಸ್ಗಳಲ್ಲೆಲ್ಲ ರೈಡ್ ಮಾಡಿ. ಒಳ್ಳೆ ರೈಡಿಂಗ್ ಕೊಟ್ಟದಾನೆ, ಪರವಾಗಿಲ್ಲ. ಗ್ಯಾಲಪ್ ಅಲ್ಲಿ ಸೂಪರ್ ರೈಡಿಂಗ್ ಇದೆ. ಚಾಲ್ನ ಕೂರಿಸ್ತಾ ಇಲ್ಲ, ಇನ್ನು ಕ್ಲೀನ್ ಆಗಿ ಕೂರಿಸ್ಬೇಕು. ಒಳ್ಳೆ ಕಮೆಂಟ್ ಅಲ್ಲಿ ಇದಾನೆ ನೋಡಿ, ಸಕ್ಕತ್ ವ್ಯೂ ಚೆನ್ನಾಗಿದೆ ಪ್ಲೇಸು. ಒಳ್ಳೆ ರೈಡಿಂಗ್, ಸಕ್ಕತ್ ರೈಡಿಂಗ್ ಸಿಗ್ತಾ ಇದೆ. ಬಸ್ ಬೇಡ, ಆರಾಮ್ಸೆ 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 ಆರಾಮ್ಸೆ, ಧೀರೆ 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 ಬಿಟ್, ಧೀರೆ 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 ಧೀರೆ, ಶಬಾಷ್ ಶಬಾಷ್ ಶಬಾಷ್, ಬಸ್ ಬಸ್ ಬೇಡ, ಬಸ್ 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 ಬಸ್, ಕರೋ ಅಲ್ಲ ಕರೋ ಕರೋ ಅಲ್ಲ ಕರೋ ಕರೋ ಅಲ್ಲ ಕರೋ, ಹಾ ಕರೋ ಅಲ್ಲ, ಆಹಾ ಆಹಾ, ಶಬಾಷ್ ಬೇಟ. ಸೊ ಒಳ್ಳೆ ಸಖತ್ ರೈಡಿಂಗ್ ಕೊಟ್ಟ, ಇನ್ನೂ ಚೆನ್ನಾಗಿ ರೈಡ್ ಮಾಡ್ತೀನಿ ಇದನ್ನ. ಸೊ ನೆಕ್ಸ್ಟ್ ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ಗಳನ್ನ ಈ ಕುದುರೆಲ್ಲ ನಾನು ನಿಮಗೆ ತಿಳಿಸ್ತಾ ಹೋಗ್ತೀವಿ. ನಾನು ವಿಠಲ್ ಮಾತ್ರ ಒಳ್ಳೊಳ್ಳೆ ಜಾಗ ತೋರಿಸ್ತಾ. ಟೈಮ್ ಆಯ್ತು. ಸೊ ಅದೇ ತರ ಇನ್ನೇನು ಸಾಕು ಅಂದ್ಬಿಟ್ಟು ಇನ್ ವಿಠಲ್ ರೈಡ್ ಮಾಡ್ತಾರೆ. ಸೊ ಆದಷ್ಟು ಅವರು ಯಾವ್ಯಾವ ತರ ಅವ್ರ ವಿಡಿಯೋಸಲ್ಲೂ ಯಾವ ತರ ಬರುತ್ತೆ ಏನಂತ ನೋಡಿ, ಇದೇ ತರ ನನ್ನ ಚಾನಲ್ನ ಮತ್ತೆ ವಿಠಲ್ ಚಾನಲ್ನ ಆದಷ್ಟು ಸಪೋರ್ಟ್ ಮಾಡ್ತಾ ಬನ್ನಿ. ನಿಮ್ಮೆಲ್ಲರ ಸಪೋರ್ಟು ತುಂಬಾ ಇರ್ಲಿ ನಮ್ಮ ಮೇಲೆ. ಸೊ ಇನ್ನೂ ನಾವು ಇದರಿಂದ ಇನ್ನೂ ಕುದುರೆಯಲ್ಲಿ ಬೆಳಿಬೇಕು ಅಂತ ಅನ್ಕೊಂಡಿದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಇರ್ಲಿ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. ಬಾಯ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.